ತಪ್ಪು ಮತ್ತು ಮನುಷ್ಯ ಇವರಿಬ್ಬರ ಸಂಬಂಧ ಹೇಗಿದೆ ಅಂದರೆ ರೆಕ್ಕೆ ಮತ್ತು ಪಕ್ಷಿಗಳ ಹಾಗೆ, ಧಾರೆ ಮತ್ತು ನದಿಯ ಹಾಗೆ. ಈ ತಪ್ಪು ಮನುಷ್ಯನ ಸ್ವಭಾವದ ಇಷ್ಟು ಮಹತ್ವಪೂರ್ಣ ಭಾಗ ಅಂದಮೇಲೆ ಸ್ವಲ್ಪ ಯೋಚನೆ ಮಾಡಿ, ಇದ್ರ ಬಗ್ಗೆ ನಾಚಿಕೆ ಯಾಕೆ? ಇದ್ರ ಬಗ್ಗೆ ನಾಚಿಕೆ ಪಟ್ಕೊಳ್ಳೋದು ಸರಿನೇ ಅಲ್ಲ. ಹಾಗೆ ನೋಡಿದ್ರೆ ಈ ತಪ್ಪು ನಮಗೆ ನಾವಿನ್ನೂ ಶ್ರೇಷ್ಠ ಆಗುವ ಅವಕಾಶ ಮಾಡಿಕೊಡುತ್ತೆ, ಮೊದಲಿಗಿಂತ ಚಂದದ ಪ್ರದರ್ಶನ ಕೊಡೋದಕ್ಕೆ ಪ್ರೇರಣೆ ಕೊಡುತ್ತೆ. ಈಗ ಅಕಸ್ಮಾತ್ ನಿಮ್ಮಲ್ಲಿ ಕೆಲವರು ಈ ಮಾತನ್ನು ಒಪ್ಪದೇ ಇರಬಹುದು. ಯಾಕೆಂದ್ರೆ ತುಂಬಾ ಜನರ ದೃಷ್ಟಿಲಿ ತಪ್ಪಿನಿಂದ ದೋಷ ಹುಟ್ಟುತ್ತೆ, ದೋಷದಿಂದ ಅಪರಾಧ, ಹಾಗೆ ಅಪರಾಧಕ್ಕೆ ಕ್ಷಮೆ ಅಲ್ಲ, ದಂಡನೆ ಸಿಗಬೇಕು. ಆದ್ರೆ ನೀವು ಯಾರಾದ್ರೂ ಯೋಚನೆ ಮಾಡಿದ್ದೀರಾ ಹೀಗೆ ಯಾಕಾಗತ್ತೆ ಅಂತ? ಇದಕ್ಕೆ ಏನ್ ಕಾರಣ? ಇದಕ್ಕೆ ಕಾರಣ ತಪ್ಪು ಒಪ್ಕೊಳ್ಳೋದ್ರಿಂದ ತಪ್ಪಿಸ್ಕೊಳ್ಳೋದು. ಯಾವಾಗ ನೀವು ನಿಮ್ಮ ತಪ್ಪನ್ನ ಸ್ವೀಕರಿಸೋದಿಲ್ವೋ ಆಗ ಈ ತಪ್ಪು ದೋಷ ಆಗಿ ಬದಲಾಗತ್ತೆ, ಆ ದೋಷ ಅಪರಾಧ ಆಗತ್ತೆ. ಅದಕ್ಕೆ ಧೈರ್ಯ ಇಟ್ಕೊಳ್ಳಿ. ನಿಮ್ಮ ತಪ್ಪನ್ನ ಒಪ್ಕೊಳ್ಳೋದೇ ತಪ್ಪನ್ನ ಸರಿ ಮಾಡ್ಕೊಳ್ಳೋ ದಾರಿಲಿ ಎಲ್ಲಕ್ಕಿಂತ ಮೊದಲ ಹೆಜ್ಜೆ ಆಗತ್ತೆ. ಮತ್ತೆ ನೆನ್ಪಿಟ್ಕೊಳ್ಳಿ, ಯಾವುದು ಅಪರಾಧ ಅಂದ್ರೆ ಸಮಯ ಬಂದಾಗ ತಪ್ಪನ್ನ ಒಪ್ಕೊಳ್ಳದೆ ಇರೋದು. ರಾಧೇ ರಾಧೇ.